You know him? Is a model in Kuwait. So ಇದು ಲಾರ್ಕಾ ಎಮ್ ಟೂ ಎಸ್ ಅಂತ ಇದ್ರ ಹೆಸರು. ಇದನ್ನ ಎರಡು ಪರ್ಪಸ್ ಯೂಸ್ ಮಾಡ್ಬೋದು.
ಎಲ್ಲಿಗೋ ಕರ್ಕೊಂಬಂದವನೇ, ಡ್ಯೂಟಿ ಮುಗಿಸ್ಕೊಂಬಂದು ಬಂದು ಮಲಗಿದ್ದೆ ರೂಮಲ್ಲಿ. ಬಾ ಎಲ್ಲಿಗೋ ಹೋಗೋಣ ಅಂತೇಳಿ ಕರ್ದ. ನೋಡೋಣ ಬನ್ನಿ ಎಲ್ಲಿ ಕರ್ಕೊಂಡು ಹೋಗ್ತಾವನೆ ಅಂತ.
ನಾವಿವತ್ತು ಒಂದು ಇಗ್ಗೇಲ್ ಅನ್ನೋ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಏನು ಸ್ಪೆಷಲ್ ಗೊತ್ತಾ? ಇಲ್ಲೊಂದು ಮೊಬೈಲ್ ರಿಲೇಟೆಡ್ ಸಂಬಂಧಪಟ್ಟಂತೆ ಒಂದು ಶಾಪ್ ಇದೆ, ಎ ಬಿ ವರ್ಲ್ಡ್ ಅಂತ. ಸೊ ಅದರಲ್ಲಿ ಯಾರಾದರೂ ಯೂಟ್ಯೂಬರ್ ಕ್ರಿಯೇಟ್ ಅಥವಾ ಇನ್ಸ್ಟಾಗ್ರಾಮ್ ಕಂಟೆಂಟ್ ಕ್ರಿಯೇಟರ್ ಇದ್ದರೆ ಅವ್ರಿಗೆ ಸಂಬಂಧಪಟ್ಟಂತೆ ಸೈಕಾಗಿರೋ ಫೋನ್ಗಳು ಮತ್ತು ಕ್ಯಾಮ್ರಾಗಳು, ಮೈಕ್ಗಳು ಇವೆಲ್ಲ ಸಿಗುತ್ತಂತೆ. ಸೊ ನಾನೊಂದ್ಸಲ ವಿಸಿಟ್ ಮಾಡಬೇಕು. ಆ್ಯಕ್ಚುಲಿ ನಾನೊಂದು ಮೈಕ್ ತೊಗೋಬೇಕಾಗಿತ್ತು. ಸೊ ಹಂಗಾಗಿ ಬಂದಿದ್ದೀನಿ. ತೋರಿಸ್ತೀನಿ ಮನೆ ಇಲ್ಲಿ ಯಾವ ಥರ ಎಲ್ಲ ಪ್ರೈಸ್ ಇದೆ. ಮತ್ತು ಇಲ್ಲಿ ಸ್ವಲ್ಪ ಟ್ಯಾಕ್ಸ್ ಎಲ್ಲ ಕಡಿಮೆ ಇರೋದ್ರಿಂದ ಸ್ವಲ್ಪ ಕಡಿಮೆಗೆ ಸಿಗ್ಬೋದು ಅನ್ಸುತ್ತೆ. ಒಂದ್ಸಲ ನೋಡ್ಬಿಟ್ಟು ನಮಗೆ ಪ್ರೈಸಿಗೆ ಸೂಟ್ ಆಗೋ ಥರ ನಾವು ಒಂದು ಒಳ್ಳೆ ಮೈಕ್ನ ಎತ್ಕೋಬೇಕಂತ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ. ಈ ಕಡೆ ಬರೋ. ಇದೇನೋ ಎಂಟ್ರೆನ್ಸ್ ಗುರು. ಎಂಟ್ರೆನ್ಸ್ ಒಂದು ಲೆವೆಲಿಗೆ ಸೈಕ್ ಆಗೈತೆ. ಒಳಗಡೆ ಹೆಂಗೈತೆ ನೋಡ್ಬೇಕು ಒಂದ್ಸಲ. ಸೊ ನಾವಿಲ್ಲೊಂದು ಎ ಬಿ ಎ ವರ್ಲ್ಡ್ ಅನ್ನೋ ಒಂದು ಕ್ಯಾಮೆರಾ ಆಕ್ಸೆಸರಿ ಶಾಪಿಗೆ ಬಂದಿದ್ದೀವಿ. ಸೊ ಇಲ್ಲಿ ಕುವೈತಲ್ಲಿ ತುಂಬಾ ಕಡೆ ಇದೆ ಗುರು ಇದೆಲ್ಲ. ಸೊ ಇಲ್ಲಿ ಏನ್ ಬೆನಿಫಿಟ್ ಅಂದ್ರೆ ಇಲ್ಲಿ ಪ್ರೊಫೆಷನಲ್ ಕ್ಯಾಮ್ರಾ ಅಥವಾ ಬ್ಲಾಗರ್ ಅಥವಾ ಯೂಟ್ಯೂಬ್ ಕ್ರಿಯೇಟರ್ ಮತ್ತೆ ಇನ್ಸ್ಟಾಗ್ರಾಮ್ ಈ ತರ ವಿಡಿಯೋ ಮಾಡ್ತಾರಲ್ಲ, ಅವರಿಗೆಲ್ಲ ಬೇಕಾದ ಎಲ್ಲ ಆಕ್ಸೆಸರೀಸ್ ಸಿಗುತ್ತೆ. ಎಲ್ಲ ಟಾಪ್ ಕ್ವಾಲಿಟಿ ಇರುತ್ತೆ, ಎಲ್ಲ ಟಾಪ್ ನಾಚ್ ಇರುತ್ತೆ ಕೂಡ. ಸೊ ಇದು ಎ ಬಿ ಎ ವರ್ಲ್ಡ್ ಅಂತ ಇದಿರೋದು ಬಂದು ಇಗ್ಗೇಲದಲ್ಲಿ, ನಮ್ಮ ಹ್ಯಾಂಬುಲದಿಂದ ಜಾಸ್ತಿ ದೂರ ಏನಾಗಲ್ಲ, ಹತ್ರನೇ ಇದೆ. ಸೊ ನಿಮ್ಗೆ ಏನಾದ್ರು ತಗೋಬೇಕಂದಿದ್ರೆ ಒಂದ್ಸಲ ವಿಸಿಟ್ ಮಾಡಿ, ಸಕ್ಕತ್ತಾಗಿದೆ ಇರೋದು ಒಂಥರ. ನೋಡಿ ಇಲ್ಲಿ ಎಲ್ಲ ಪ್ರೊಫೆಷನಲ್ ಕ್ಯಾಮ್ರಾಸ್ ಇದೆ. ಸೊ ಸೈಕ್ ಆಗಿದೆ, ಮಾತ್ರ ಪ್ರೈಸ್ ಕೂಡ ಅಷ್ಟೇ ಕಿತ್ಕೊಂಡು ಹೋಗಿದೆ. ನಿಮ್ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ ನಿಮ್ ಬಡ್ಜೆಟ್ ನೋಡ್ಕೊಂಡು ತಗೋಬೇಕಾಗುತ್ತೆ. ನೋಡಿ ಈ ತರ ವಿಸಿಟ್ ಮಾಡೋದಿದ್ರೆ ಒಂದ್ಸಲ ವಿಸಿಟ್ ಮಾಡಿ. ಮಾಡ್ಲಾ?
Shall I take video?
No problem. Make vlog, make movie, no problem.
Start ಮಾಡು. Everything for that only. I want to show you something.
Uh-huh.
So I saw in Instagram. So I will just a minute, I will let you.
Okay.
So this is, you know him? Is a model in Kuwait.
I don't know him, but uh, looks familiar.
Yeah, yeah. He's a local local is a model. Is my friend.
Okay. Okay.
So he suggested your uh, A A B word.
Okay.
Okay, I will show you this one. Yeah. So this is your page, right?
Yes, sir.
Exactly. I will show you which one I need.
Okay.
Uh, thing ಮಾಡ್ತಿರು.
Okay, this microphone.
Uh, ah, that only, that only. Exactly. That only. So what is the price? That one?
This is fifty K D. I will check the offer. I think there is an offer now.
Yeah, just check it.
Fifty K D five zero.
Yes.
I saw less cost in this your Instagram I D. Yeah, please check, please check. ಇಂಥ ಟೈಮ್ ಈ ಕಡೆ ಫೋಕಸ್ ಮಾಡೋದು.
Now forty-five.
ಹಾಂ, yeah, just a minute.
forty-five K D. Okay.
Okay D G, ಇವ್ರು ಹೇಳ್ತಿದ್ದಾರೆ ಸ್ವಲ್ಪ ದಪ್ಪ ಐತೆ ಅಂತ.
ಅದು ನೀನೇನು ಒಳಗಡೆ ತಾನೇ ಹಾಕ್ಕೊಂತೀಯ?
ಅಲ್ಲ, ಅವರು ಮೊಬೈಲಿಗೆ ಕನೆಕ್ಟ್ ಮಾಡ್ತೀವಲ್ಲ.
ಇದು ನನಗೆ ಇದು ಇದು ನೋಡಿ, ನನಗೆ ಗೊತ್ತಿಲ್ಲ ಅಷ್ಟೊಂದು, ಬಟ್
ಡಿ ಜಿ, ನಿಂಗೆ ಕೇಳಿದ್ಯಾ ಯಾವಾಗಲಾದರೂ?
ನಾವು ಮನೇಲೆಲ್ಲ ಯೂಸ್ ಮಾಡ್ತೀವಿ ಇದು.
This one, Type C only, forty K D. No, I don't have. Huh?
Four zero,
Yes, thirty-nine nine fifty.
but almost same. Forty forty five is not much difference.
This one?
Yeah,
This is uh, one of the famous microphone.
it's a professional, professionally.
Professional microphone.
Yeah yeah okay.
Noise cancellation.
Yeah.
If you can see the review, most of the vloggers, they use this brand, Hollyland.
Yes, Hollyland. What?
Or D J I.
Yeah,
D J I Mic two.
How much D J?
D J I, how much?
D J I uh, thirty K D.
Thirty K D.
Super, ಅದು ತಗೊಂಬಿಡು.
Performance performance yeah, same almost.
Uh, the quality performance almost the same. Same.
Okay, ಏನು ಮಾಡೋದ? ಇದೇ ತಗೊಳ್ಳೋಣ.
ಇದೇ best.
Practically Hollyland more better.
ಹಾಂ,
Hollyland. This one. Because you can use everything for uh, iPhone fourteen to sixteen.
yeah yeah okay.
And the camera also. And the distance range, uh, two hundred meters.
So I yeah two hundred meter
Yes.
distance two hundred meter ಐತಂತಲ್ಲ ಅದು.
ಯಾವುದು?
How much cost?
This one fifty-five. Two microphone.
ಇದು ಒಳ್ಳೆಯದು.
Fifty five
Two. Single thirty K D.
single thirty K D. I need only single.
Single thirty K D.
Yeah, I don't want double.
ಇಲ್ಲ, ತಡಿ, ಇದು ಚೆಕ್ ಆಫರ್.
ಹಾಂ, ತುಂಬ ಕಾಸ್ಟ್ಲಿ ಇದೆ ಗುರು, ತೊಗೋಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಬಟ್ ತೊಗೊಂಡ್ರೆ ಬೆಸ್ಟ್ ಇದೆ ಇದು, ಎಲ್ಲ ಪರ್ಪಸ್ಗೆ ಯೂಸ್ ಮಾಡ್ಬೋದು ಇದನ್ನು. ನೋಡೋಣ, ತೊಗೊಂಡು ನೋಡೋಣ ಹೆಂಗಿರುತ್ತೆ ಅಂತ. ಒಂದ್ಸಲ ಯೂಸ್ ಮಾಡಿ ನೋಡ್ಬೇಕು, ನಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತೆಲ್ಲ. ನೋಡ್ತೀನಿ ಒಂದ್ಸಲ ಹೆಂಗಿರುತ್ತೆ ಅಂತ. Okay,
Like this.
yeah, I think you take one already. So ಇದು ಲಾರ್ಕಾ ಎಮ್ ಟು ಎಸ್ ಅಂತ ಇದ್ರ ಹೆಸರು. ಇದನ್ನು ಎರಡು ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು. ನಮ್ಮ ಹತ್ರ ಏನಾದರೂ ಕ್ಯಾಮ್ರಾ ಇದ್ದರೆ, ಸೊ ಕ್ಯಾಮ್ರಾಕ್ಕೂ ಕೂಡ ನಾವು ಇದನ್ನು ಕನೆಕ್ಟ್ ಮಾಡ್ಬೋದು. ಮತ್ತು ನಾವು ಆ್ಯಸ್ ಯೂಶುವಲ್ ಬ್ಲಾಗ್ ಮಾಡಬೇಕಾದ್ರೆ ಮೈಕು ನಮ್ಮದು ಇಲ್ಲಿಗೆಲ್ಲ ಹಾಕೊಂಡು ಮಾಡ್ಬೋದು. ಎರಡು ಮೈಕ್ ಇರುತ್ತೆ ಇದರಲ್ಲಿ. ಸೊ ಒಂದ್ಸಲ ಓಪನ್ ಮಾಡಿ ನೋಡ್ತೀವಿ ಬನ್ನಿ ಹೆಂಗಿರುತ್ತೆ ಅಂತ ನೋಡೋಣ. ಹೊರಗಡೆ ಚಿತ್ರ ತೋರಿಸ್ದಂಗೆ ಒಳಗಡೆ ಇರುತ್ತೆ ಅಂತ ಕನ್ಫರ್ಮ್ ಮಾಡ್ಕೋಬೇಕಲ್ಲ, ಅದಕ್ಕೆ. ಎಲ್ಲಿಂದ ಸ್ಟಾರ್ಟ್ ಮಾಡೋದು? Where is the open area? So much thank you thank you. From from here
And the one more.
Chandrachud Shivashankara Parvati.
ಆ ಒಂದು ಬಾಕ್ಸ್ ಓಪನ್ ಮಾಡೋಕ್ಕೆ ಇಷ್ಟು ಕಷ್ಟಪಡ್ತೀಯಾ?
ಎಲ್ಲಿ ಓಪನ್ ಮಾಡೋದಂತಾನೆ ಗೊತ್ತಾಯ್ತಿಲ್ಲ. ಹೋಗತ್ತೆಗೆ.
ಬಾ ಇಲ್ಲಿ, ನಾನು ಓಪನ್ ಮಾಡ್ತೀನಿ, ಇಟ್ಕೋ ಬಾ.
ಏ ತಡಿ, ನಾನೇ ಮಾಡ್ತೀನಿ. ಕಳ್ಳ brother. Which side?
Yeah, that's it.
There, here only.
And then tip there.
Wait, ನೀನು ಜಸ್ಟ್ ವಿಡಿಯೋ ಕಡೆ ಫೋಕಸ್ ಮಾಡ್ಕಂದ. Waste girlfriend, waste.
All right.
ಹ್ಞೂ
Here you can charge uh, directly.
You Holy, what is the name?
Holy Land. Holy Holy Land.
Holy Land, Holy Land ಕಂಪ್ನಿದು <laughs> ಚೆನ್ನಾಗಿದೆ ಅಂತೆ, ನೋಡೋಣ.
Holy shit.
So how where?
<laughs> Okay. Yeah.
Yeah, here. What is that inside? Harsha, ಇಲ್ಲಿ ಇಲ್ಲಿ. Take it. Yeah, it's here. It's a
Pouch.
Accessory, dead cat.
okay
So Type C. This is direct. You can charge directly here by a Type C cable.
okay
And there is two microphone.
hmm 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 okay
Okay. So this is Type C for iPhone fifteen. The iPhone fourteen is inside.
okay
Okay. This is for camera.
This is iPhone sixteen.
sixteen.
Yeah, Type C.
So Type C.
Yeah,
The other uh, adapter is inside.
if it is not iPhones, uh, other other iPhone,
If you are iPhone fourteen,
Below fourteen.
the below fourteen.
below fifteen.
Okay, okay, like that.
Yes, like this.
So this is extra protection for while talking.
This is when you, yes.
We need to cover with that.
Then you have to remove the sticker.
Okay.
No problem, you you.
You just full, full set the all accessories.
Connect the Type C.
Full set the all accessories.
Connect the Type C.
Yeah, sure. So like,
Alright. Now, open this one.
hmm, it's connected.
Okay.
Yeah.
Green, noise cancel.
Okay.
When it's blue, normal.
Uh, normal.
So all ambient noise will come in.
Okay, okay, okay. Got it.
Okay. When you press green, this is noise cancel.
Got it. Yeah. Noise cancellation.
Open, this is inside, this will be outside.
Yeah. We have to connect like this.
Clip.
Yeah, just connect it.
Yes. Uh, then speak.
I will check once. Just a minute. Yeah. Where is my camera? Oh.
I'll uh, make video for you.
Yeah, sure.
Okay. Take uh, him uh, video and take also that.
ಇಲ್ಲಿ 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 ಈ angle.
Okay, sir.
Hi, ಎಲ್ರಿಗೂ ನಮಸ್ತೆ.
Action.
ಸೊ ನಾನು ಹೊಸದಾಗಿ ಹೋಲಿ ಲ್ಯಾಂಡ್ನ ತೊಗೊಂಡಿದ್ದೀನಿ. ಸೊ ಇದು ಬ್ಲಾಗರ್ಸ್ಗೆ ಮತ್ತು ಯೂಟ್ಯೂಬರ್ಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ಸ್ವಲ್ಪ ನಮ್ಮ ಪ್ರೈಸಿಗೆ ಎಕ್ಸ್ಪೆನ್ಸಿವ್ ಗುರು, ಆದರೂ ಪರವಾಗಿಲ್ಲ, ಒಂದು ಲೆವೆಲಿ ಮ್ಯಾನೇಜ್ ಮಾಡೋಣ. ನೋಡೋಣ ಹೆಂಗಿರುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಇದ್ರದ್ದು ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ. ಇವ್ರು ಹೇಳ್ತಿದ್ದಾರೆ ಸಖತ್ ಚೆನ್ನಾಗಿರುತ್ತೆ ಅಂತ. ನೋಡೋಣ, ಯೂಸ್ ಮಾಡ್ತಾ ಗೊತ್ತಾಗುತ್ತೆ ಇದ್ರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಆಮೇಲೆ ನಾನು ಬೇರೆ ಸಜೆಸ್ಟ್ ಮಾಡ್ಬೋದು, ನಾನು ಯೂಸ್ ಮಾಡೇ ಹೇಳಬೇಕಲ್ವಾ. Thank you.
ಹೊಸದಾಗಿ ಹೋಲಿ ಲ್ಯಾಂಡ್ ನ ತಗೊಂಡಿದ್ದೀನಿ. Noise cancellation. So ಇದು ಬ್ಲಾಗರ್ಸ್ಗೆ ಮತ್ತೆ ಯೂಟ್ಯೂಬರ್ಸ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ.
Noise cancel better.
ಸ್ವಲ್ಪ ನಮ್ಮ ಪ್ರೈಸ್ ಎಕ್ಸ್ಪೆನ್ಸಿವ್ ಗುರು, ಆದ್ರೂ ಪರವಾಗಿಲ್ಲ. ಸೊ ಇದು ಹಾಲಿವುಡ್ ತಗೊಂಡಿದೀವಿ. ಹರ್ಷ್ ಒಂದು ಕನೆಕ್ಟ್ ಮಾಡ್ಕೊಂಡಿದ್ದೆ, ನಾನೊಂದು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ತುಂಬಾ ಸ್ಪೆಷಾಲಿಟಿ ಏನಂದ್ರೆ ನಾಯ್ಸ್ ಕ್ಯಾನ್ಸಲೇಷನ್ ಬರುತ್ತೆ. ಇವಾಗ ಚೆಕ್ ಮಾಡಿದೆ ನಾವು ಒಂದ್ಸಲ, ನಾಯ್ಸ್ ಕ್ಯಾನ್ಸಲೇಷನ್ ಸೈಕ್ ಆಗಿ ಬರುತ್ತೆ ಗುರು. ಆ, ಯಾಕಂದ್ರೆ ನಾವು ಹೊರಗಡೆ ವ್ಲಾಗ್ ಮಾಡಕ್ಕೆಲ್ಲ ಹೋದಾಗ ಔಟ್ ಸೈಡ್ ಇಂದ ತುಂಬಾ ನಾಯ್ಸ್ ಬರುತ್ತೆ. ಸೊ ನಾವೆಲ್ಲ ಅದ್ರಲ್ಲಿ ಪ್ರೊಟೆಕ್ಟ್ ಮಾಡ್ಬೇಕಂದ್ರೆ, ಪ್ರಿವೆಂಟ್ ಮಾಡ್ಬೇಕಂದ್ರೆ ಈ ತರ ಮೈಕ್ಗಳನ್ನ ಬಳಸಬೇಕು. ಸೊ ಹಂಗಾಗಿ ಸ್ವಲ್ಪ ಇದು ಒಂಚೂರು ಎಕ್ಸ್ಪೆನ್ಸಿವ್ ಆಯ್ತು, ಬಟ್ ಇದು ಸ್ವಲ್ಪ ಲಾಂಗ್ ಟೈಮ್ ಯೂಸ್ ಮಾಡೋದ್ರಿಂದ ನಮಗೆ ಅಷ್ಟೇನು ಪ್ರಾಬ್ಲಮ್ ಅನ್ಸಲ್ಲ. ಹಾಳು ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ ಅವರು, ಯಾಕಂದ್ರೆ ಗೊತ್ತತ್ರ ತುಂಬಾ ಎಕ್ಸ್ಪೆನ್ಸಿವ್ ಇದೆ.
ಅದೇ ನಿನ್ ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ರೆ ನಿಂಗೆ ಒಳ್ಳೇದು, ಇಲ್ಲ ಅಂದ್ರೆ
ಆ, ಅಲ್ಲ, ಸಬ್ಸ್ಕ್ರೈಬ್ ಜಾಸ್ತಿ ಆಗ್ಬೇಕಂದ್ರೆ ನಾನು ಕಷ್ಟ ಪಡ್ಬೇಕು, ಎಫರ್ಟ್ ಹಾಕಿ ಮಾಡ್ಬೇಕಲ್ಲಪ್ಪ.
ಕಷ್ಟ ಪಡ್ಬೇಕು. ಎಫೆಕ್ಟ್ ಹಾಕಿ ಮಾಡಿದ್ರೇನೆ ಚೆನ್ನಾಗಿರುತ್ತೆ.
ಅದು ಇದು ತಗೊಂಡು
ಬಟ್ ಇದಕ್ಕೂ ಇದಕ್ಕೆ ನೀನು ಎಫರ್ಟ್ ಹಾಕಿ ತಗೊಂಡಿದ್ಯಾ, ಅದೇ ತರ ನೀನು ಕಷ್ಟಪಟ್ರೇನೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ, ಎಲ್ಲಾನು ಮುಂದಕ್ಕೆ ನಿನಗೆ ಇದರಿಂದ ಸೇವಿಂಗ್ಸು ಅದೇನಾದ್ರು ಆಗತ್ತೆ.
ಅದು ಕರೆಕ್ಟ್. ಸೊ ಟ್ರೈ ಮಾಡ್ತೀನಿ. ಇದನ್ನ ತಗೊಂಡಿರೋ ರೀಸನ್ ಅಂತಲ್ಲ, ಆ, ಇವಾಗಿನ ಜನರೇಷನ್ ಅಲ್ಲಿ ಯೂಶುವಲಿ ಇವಾಗ ಏನೊಂದು ಬ್ಲಾಗಿಂಗ್ ಅಥವಾ ಕಂಟೆಂಟ್ ಕ್ರಿಯೇಷನ್ ಇದೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ನಾವು ಯೂಟ್ಯೂಬ್ ಅಥವಾ ಬೇರೆ ಇನ್ಸ್ಟಾಗ್ರಾಮ್ ವಿಡಿಯೋಸ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಇದೊಂದು ಒಳ್ಳೆ ಅಸೆಟ್ ಆಗಿ ಯೂಸ್ ಮಾಡ್ಬೋದು. ಸೊ ನಮಗೆ ಇನಿಷಿಯಲಿ ಅದೆಲ್ಲ ಬರಲ್ಲ, ಮಾಡ್ತಾ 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 ನಾವು ಅದನ್ನ ಕಲ್ತ್ಕೊಳ್ತೀವಿ. ಸೊ ನಾನು ಕೂಡ ಇವಾಗ ಬಿಗಿನಿಂಗ್ ಅಲ್ಲಿ ಇದ್ದೀನಿ. ಸೊ ಇನ್ ಫ್ಯೂಚರ್ಲಿ ನಾನು ಒಂದು ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಆಗ್ತೀನಿ ಅಂತ ನಂಗೆ ಹೋಪ್ ಇದೆ. ನೋಡೋಣ, ದೇವ್ರ ದಯದಿಂದ ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಳ್ತೀನಿ, ಆಮೇಲೆ ಒಳ್ಳೆ ಕಂಟೆಂಟ್ ಕ್ರಿಯೇಟ್ ಆಗಕ್ಕೆ ಪ್ರಯತ್ನ ಮಾಡ್ತೀನಿ. Thank you so much.
ನೀವು ನೋಡಿ, ಅದೇ ತರ ನಿಮ್ಮ ಫ್ರೆಂಡ್ಸು ಎಲ್ರಿಗೂ ಶೇರ್ ಮಾಡಿ. Thank you.
So warranty warranty card
iPhone more better. Type C. Just be your mobile number.
according to once we put mobile number it automatically show.
Yes, once, yes.
Hmm hmm hmm
That's it. This is for cable. Better charge with your mobile Type C.
Yeah, sure sure.
More faster.
Yeah.
Okay. Now, where's the microphone? With you? Just leave it like this.
Yeah, with me. Yes, yes. I need actually.
Okay.
Its microphone is one is connecting here, one is here.
Okay. Let us throw this one. It's okay, sir.
Yeah, I no need this. Thank you. Thank you so much, brother.
It's your bag.
Yeah, sure.
That's it. Good luck to your channel.
Yeah, thank you so much. So we'll try.
Yes, sir.
After finishing duty, no work. So we have to do something.
It's my vlog.
We should not give a empty rest to our uh, mind.
Yes, mm,
We have to give some work. So that's what.
correct, correct.
<laughs> Okay, brother.
Okay, bye bye.
Thank you so much.
Thank you.
Thank you, brother.
Have a good day.
Yeah, see you.
Thank you.
ಇದಾಗಿತ್ತು ನಂದು ಮಿನಿಲಾಗ್. ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಥಿಂಗ್ಸ್ ಎಲ್ಲ ಹೇಗಿದೆ ಅಂತ ನಾನು ಯೂಸ್ ಮಾಡಿ ನೋಡಬೇಕು. ಸೊ ನಾನು ಇದುವರೆಗೂ ವೆಕೇಷನಲ್ಲಿದ್ದೆ, ನಂದು ಊರಿನ ವಿಡಿಯೋಗಳೆಲ್ಲ ತುಂಬ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ಈ ವಿಡಿಯೋ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ಅದನ್ನು ವಿಸಿಟ್ ಮಾಡಿ ನೋಡಿ. ಇವಾಗ ನಾನು ಬರೋ ಎಲ್ಲ ವಿಡಿಯೋಗಳು ಕುವೈತಿಂದ ಆಗಿರುತ್ತೆ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ.